ಹಿರಿಯ ಜಂತಕಲ್ಲಿನ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಂಭ್ರಮದ ಶಿವರಾತ್ರಿ ಆಚರಣೆ. ಗಂಗಾವತಿ ಇಲ್ಲಿನ ನಗರಸಭೆ ವ್ಯಾಪ್ತಿಯ ಹಿರಿಯ ಜಂತಕಲ್ಲಿನ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆರ್ಯವೈಶ್ಯ ಸಮಾಜ ಹಿರಿಯ ಜಂತಕಲ್ನ ವಿರುಪಾಪುರ ವಾಸವಿ ಮಹಿಳಾ ಸಂಘದ ನೇತೃತ್ವದಲ್ಲಿ ಮಹಾಶಿವರಾತ್ರಿ ಆಚರಣೆಯನ್ನು ರವಿವಾರದಂದು ಅಪಾರ ಭಕ್ತಾದಿಗಳ ಮಧ್ಯೆ ಶ್ರದ್ಧೆ ಭಕ್ತಿಯಿಂದ ನಡೆಸಲಾಯಿತು. ಪ್ರಥಮ ಬಾರಿಗೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನಾಗದೇವತೆಯ ಹುತ್ತದ ಮಣ್ಣಿನಿಂದ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಸ್ಥಾಪಿಸಿ ನೂರ ಹನ್ನೆರಡು ಗೋತ್ರಗಳಲ್ಲಿ ಐವತ್ತೈದಕ್ಕೂ ಅಧಿಕ ಗೋತ್ರ ಹೊಂದಿದ ಸುಮಂಗಲಿಯರು ವಿಶೇಷ ಪೂಜೆ ಧಾರ್ಮಿಕ ಆಚರಣೆಗಳನ್ನು ವೇದಮೂರ್ತಿ ಪ್ರಸನ್ನ ಆಚಾರ ನೇತೃತ್ವದಲ್ಲಿ ನಡೆಸಲಾಯಿತು. ಸಮಾಜದ ಅಧ್ಯಕ್ಷ ನಾಗರಾಜ್ ಶೆಟ್ಟಿ ಮಾತನಾಡಿ, ಶಿವರಾತ್ರಿ ಆಚರಣೆ ಶಿವ ಮತ್ತು ಪಾರ್ವತಿಯ ಕಲ್ಯಾಣ ಮಹೋತ್ಸವ ಒಂದಡಿಯಾದರೆ ಶಿವನಾಮ ಸ್ಮರಣೆಯಿಂದ ಕುಟುಂಬದಲ್ಲಿ ಶಾಂತಿ, ಬಾಂಧವ್ಯ, ಸಂಕಷ್ಟಗಳು ದೂರವಾಗುತ್ತದೆ ಎಂದು ತಿಳಿಸಿದರು. ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷ ಶ್ರೀಮತಿ ರುಕ್ಮಿಣಿ ದಮ್ಮೂರು ಮಾತನಾಡಿ, ಶಿವಪಂಚಾಕ್ಷರ ಮಂತ್ರದಿಂದ ಮಾಡಿದ ಪಾಪಕರ್ಮಗಳು ದೂರವಾಗುತ್ತವೆ. ಮಕ್ಕಳಲ್ಲಿ ಧಾರ್ಮಿಕ ಆಚರಣೆಯ ಮೂಲಕ ಸಂಸ್ಕಾರ ಬೆಳೆಸುವ ಉದ್ದೇಶದಿಂದ ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ದೇವಸ್ಥಾನದಲ್ಲಿ ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ್ ಶೆಟ್ಟಿಯವರ ಸಮ್ಮುಖದಲ್ಲಿ ಆಯೋಜಿಸಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯುವಜನ ಸಂಘದ ಅಧ್ಯಕ್ಷ ಮಂಜುನಾಥ್, ಜಿಆರ್ಎಸ್ ಸತ್ಯನಾರಾಯಣ, ರಾಜಕುಮಾರ್ ದಮ್ಮೂರ್, ವಿಜಯ ಪದ್ಮಾವತಿ ದಮ್ಮೂರ್, ರಾಧಿಕಾ ಡಿ, ಮಂಜುಳಾ ಡಿ, ರೇಖಾ ಲಕ್ಷ್ಮಿ ಸೇರಿದಂತೆ ಇತರರು ಸಮಾರಂಭದ ನೇತೃತ್ವವನ್ನು ವಹಿಸಿದ್ದರು.
ಆರ್ಯವೈಶ್ಯ ಸಮಾಜ ಹಿರೇಜಂತಕಲ್ ವಿರೂಪಾಪುರ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ವಾಸವಿ ಮಹಿಳಾ ಮಹಿಳಾ ಮಂಡಳಿ ಕಡೆಯಿಂದ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡಿದ ಪುಣ್ಯ ಅವರಿಗೆ ಲಭಿಸ್ತದೆ. ಯಾಕಂದರೆ ಈ ಒಂದು ಪೂಜಾ ಕಾರ್ಯಕ್ರಮ ಮಾಡಲಿಕ್ಕೆ ಆರ್ಯವೈಶ್ಯ ಸಮಾಜ ಸಮಾಜದ ಒಂದು ಒಂದು ಅವರ ಒಂದು ಸಲಹೆಯ ಮೇರೆಗೆ ವಾಸವಿ ಮಹಿಳಾ ಮಂಡಳಿಯಿಂದ ಜ್ಯೋತಿರ್ಲಿಂಗ ಪೂಜೆ ಮಾಡಿ ನಮ್ಮೆಲ್ಲರಿಗೂ ಒಂದು ಆರೋಗ್ಯ ಭಾಗ್ಯ ಮತ್ತು ಆನಂದವನ್ನು ಉಂಟು ಮಾಡಲಿ ಅಂತೇಳಿ ಮಹಿಳಾ ಮಂಡಳಿಯವರು ಎಲ್ಲ ಪೂಜಾ ಪುನಸ್ಕಾರ, ಯುವಜನ ಸಂಘದವರು ಎಲ್ಲ ಮೇಲ್ವಿಚಾರಗಳನ್ನು ಕೆಲಸ ಮಾಡಿ ಆರ್ಯವೈಶ್ಯ ಸಮಾಜದ ಎಲ್ಲರ ಸಹಕಾರದಿಂದ ಈ ಒಂದು ಶಿವರಾತ್ರಿ ಪೂಜೆ ಆಗಿತ್ತು ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತದೆ. ಎಲ್ಲ ಮಹಿಳಾ ಮಂಡಳಿಗೂ, ಯುವಜನ ಸಂಘಕ್ಕೂ, ಆರ್ಯವೈಶ್ಯ ಸಮಾಜಕ್ಕೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಕಾರಣ ನಮ್ಮ ಗುರುಗಳಂತ ಹೇಳಿ, ಆ ಗುರುಗಳು ಪ್ರಸನ್ನ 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 ಜೋಶಿ, ಪ್ರಸನ್ನಾಚಾರ್ಯಗಳು, ಇವರೇ ಎಲ್ಲ ಸಹಕಾರದಿಂದ ಎಲ್ಲ ಕಾರ್ಯಕ್ರಮ ನೆರವೇರಿತು ಅಂತ ಹೇಳಲಿಕ್ಕೆ ತುಂಬ ಸಂತೋಷವೆನಿಸ್ತದೆ. ನಮಸ್ಕಾರ.
ಶಿವರಾತ್ರಿ ಪ್ರಯುಕ್ತ ಹಿರೇಜಂತಕಲ್ ಇರ್ತಕ್ಕಂಥ ವಾಸವಿ ದೇವಸ್ಥಾನದಲ್ಲಿ ಆರ್ಯ ವೈಶ್ಯ ಸಮಾಜ ವತಿಯಿಂದ ದೇವಸ್ಥಾನದಲ್ಲಿ ವಿಶೇಷ ಶಿವರಾತ್ರಿ ಪ್ರಯುಕ್ತ ವಿಶೇಷ ಶಿವರಾತ್ರಿಗೆ ಶಿವರಾತ್ರಿ ಮಧ್ಯಾಹ್ನದಲ್ಲಿ ಶಿವ ಶಿವಪೂಜೆ ಮತ್ತು ಅಷ್ಟೋತ್ತರ ಮತ್ತು ಜ್ಯೋತಿರ್ಲಿಂಗಗಳ ಅಷ್ಟೋತ್ತರ ಅಷ್ಟೋತ್ತರ ಶತನಾಮಾವಳಿ ಇಷ್ಟೆಲ್ಲ ಇವತ್ತು ಈ ಪೂಜೆ ಪುನಸ್ಕಾರ ಮಾಡಿದ್ದೀವಿ. ಅದೇ ಕಾರಣಕ್ಕಾಗಿ ಶಿವಾಷ್ಟೋತ್ತರ, ಭಸ್ಮಾಷ್ಟೋತ್ತರ ಮತ್ತು ಪುಷ್ಪಾಷ್ಟೋತ್ತರ ಮತ್ತು ವಿಶೇಷ ಅಲಂಕಾರ ಮಾಡಿಕೊಂಡು ಜ್ಯೋತಿರ್ಲಿಂಗ ಹನ್ನೆರಡು ಜ್ಯೋತಿರ್ಲಿಂಗಗಳ ಹೆಸರು ಹೆಸರು ತೆಗೆದುಕೊಂಡು ಇವತ್ತು ವಿಶೇಷವಾಗಿ ಪ್ರತ್ಯೇಕವಾಗಿ ಪೂಜೆ ಪುನಸ್ಕಾರ ಮಾಡಿಸಿದ್ದೀವಿ. ಆ ಕಾರಣಕ್ಕಾಗಿ ವಾಸವಿ ದೇವಸ್ಥಾನದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಇರ್ತಕ್ಕಂಥ ಎಲ್ಲರೂ ಆರ್ಯ ಸಮಾಜದವರು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ.
ಜೈ ವಾಸವಿ, ಜೈ ವಾಸವಿ, ಓಂ ನಮಃ ಶಿವಾಯ. ಇವತ್ತು ಶಿವರಾತ್ರಿ ಪ್ರಯುಕ್ತ ಹನ್ನೆರಡು ಜ್ಯೋತಿರ್ಲಿಂಗಗಳ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಹನ್ನೆರಡು ಜ್ಯೋತಿರ್ಲಿಂಗಗಳ ಪೂಜೆ ನಂತರ ಇವತ್ತು ಶಿವರಾತ್ರಿ ಅಂದರೆ ಶಿವನ ಒಲಿಸುವುದು. ಶಿವನ ಒಲಿಸುವುದಂದರೆ ಕುಬೇರ ಕಡು ಬಡವನಾಗಿ ಇವತ್ತು ಶಿವರಾತ್ರಿಯಿಂದ ಜಾ ಶಿವರಾತ್ರಿ ಪೂಜೆ ಅನುಷ್ಠಾನದಿಂದ ಅವನು ದೊಡ್ಡ ಶ್ರೀಮಂತನಾದ ಕುಬೇರ. ಹಾಗೆ ಶಿವನು ಇವತ್ತು ಚಂದ್ರನನ್ನು ಮುಡಿಗೆ ಏರಿಸಿದ ದಿನ. ಅಂದರೆ ಶಿವನು ಹಾಲಾಹಲ ವಿಷವನ್ನು ಪಾನ ಮಾಡಿದಾಗ ಅವನು ಇವತ್ತು ಚಂದ್ರನನ್ನು, ಚಂದ್ರಶೇಖರನನ್ನು ತನ್ನ ಮುಡಿಗೆ ಏರಿಸಿ ಇವತ್ತು ಶಿವರಾತ್ರಿ ಎಂದು ನಾವು ಶಿವರಾತ್ರಿ ಎಂದು ಹೇಳಿದ್ದಾರೆ, ಆಚರಿಸಿದ್ದಾರೆ. ಎಲ್ಲರಿಗೂ ಶಿವರಾತ್ರಿಯ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಆ ಶಿವ ಎಲ್ಲರಿಗೂ ಸುಖ, ಶಾಂತಿ, ಸೌಭಾಗ್ಯವನ್ನು ಕೊಟ್ಟು, ಆಯುರಾರೋಗ್ಯವನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಶಿವರಾತ್ರಿ ಪ್ರಯುಕ್ತ ನಾವು ನಮ್ಮ ದೇವಸ್ಥಾನದಲ್ಲಿ, ವಾಸವಿ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹನ್ನೆರಡು ಜ್ಯೋತಿರ್ಲಿಂಗಗಳ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಇಂದು ಪಾರ್ವತಿ ಪರಶಿವನ ಮದುವೆಯ ದಿನ. ಆ ಕಾರಣ ನಮ್ಮೆಲ್ಲ ಹೆಣ್ಮಕ್ಳಿಗೆ ಸೌ ಸುಖ, ಶಾಂತಿ, ಸೌಭಾಗ್ಯ, ಸಮೃದ್ಧಿ ಎಲ್ಲ ಕೊಟ್ಟು ಆ ಪಾರ್ವತಿ ಪಾರ್ವತಿ ಪರಮೇಶ್ವರರು ಕಾಪಾಡಲೆಂದು ಮತ್ತು ಸಮಸ್ತ ಲೋಕಾಜನ ಸುಖಿನೋ ಭವನ್ ಅನ್ನುವ ಒಂದು ಇದು ಇಟ್ಟುಕೊಂಡು ಈ ಪೂಜೆಯನ್ನು ನೆರವೇರಿಸಿದ್ದೇವೆ. ಜೈ ಬಸವ.